ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿಗೆ ಸಾಥ್ ಕೊಡುವುದಕ್ಕೆ ಅನಾಮಿಕ ಲೇಡಿ ಎಂಟ್ರಿ ಕೊಡ್ತಿದ್ದಾರೆ. ಯಾರಪ್ಪ ಇದು ಅನಾಮಿಕ ಲೇಡಿ? ಏನಾದರೂ ಸಂಧ್ಯಾನೇನಾ? ಏನಿದು, ಯಾವ ರೀತಿಯ ಟ್ವಿಸ್ಟ್? ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ಕಾರಣ ಆಗಿದ್ದಂಥ ಆ ಒಂದು ರೌಡಿಯನ್ನ ಪೊಲೀಸ್ ಅವರ ಕೈಗೊಪ್ಪಿಸಿದಾಳೆ. ಈ ಕಡೆ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರತಾಪ್ ಕೂಡ ರೌಡಿಯನ್ನ ಹಿಗ್ಗಾಮುಗ್ಗ ಬಾರಿಸೋದ್ರ ಮುಖಾಂತರ ಸಂಧ್ಯಾ ಸಾವಿಗೆ ನೀನು ಹೇಗೆ ಕಾರಣ, ನೀನು ಏನು ಮಾಡಿದೆ ಸಂಧ್ಯಾಗೆ, ಯಾರು ಇದನ್ನೆಲ್ಲ ಮಾಡಿಸಿದ್ದು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಆದರೆ ರೌಡಿ ಮಾತ್ರ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ರೀತು ದುಡ್ಡು ಕೊಟ್ಟಿದ್ದು ಅದೇ ರೌಡಿಗೆ, ಅದೇ ರೌಡಿ ಇವತ್ತು ಭಾರ್ಗವಿ ಕೈಗೆ ಸಿಕ್ಕಿಬಿದ್ದಿರುವುದು. ಭಾರ್ಗವಿ ಬಂದಿದ್ದ ರೌಡಿಯನ್ನ ಬಾಯ್ ಬಿಡಿಸೋಕೆ ನೋಡ್ತಾಳೆ. ಆದರೆ ರೌಡಿ ಮಾತ್ರ ನನಗೆ ಯಾವುದೇ ರೀತಿಯ ಸತ್ಯ ಕೂಡ ಗೊತ್ತಿಲ್ಲ, ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿದ್ದಾನೆ. ತಪ್ಪೇ ಮಾಡಿಲ್ಲ ಅಂತಿರೋ ರೌಡಿಯ ಸತ್ಯ ದರ್ಶನವನ್ನ ವಿಡಿಯೋ ಮುಖಾಂತರ ಬಹಿರಂಗ ಪಡಿಸ್ತಾಳೆ ಭಾರ್ಗವಿ. ಬಹಿರಂಗವಾಗ್ತಿದ್ದಾಗೆ ವಿಡಿಯೋವನ್ನ ನೋಡಿ ರೌಡಿ ಬೆಚ್ಚಿ ಬೀಳ್ತಾರೆ. ಬೇಕು ಸಂಧ್ಯಾ ಸಾವಾದಾಗ ಅಲ್ಲೇ ಆ ಒಂದು ರೌಡಿ ಕೂಡ ಅಡ್ಡಾಡ್ತಿರ್ತಾರೆ. ಇಲ್ಲಿ ಭಾರ್ಗವಿ ಬಂದಿದ್ದೆ, ನಿನಗೆ ಬದುಕೋಕೆ ಯೋಗ್ಯತೆ ಇಲ್ಲ, ಸತ್ಯ ಹೇಳಲಿಲ್ಲ ಅಂದಮೇಲೆ ನೀನು ಯಾಕೆ ಬದುಕಬೇಕು, ನಿನ್ನಂಥವನು ಈ ಭೂಮಿಗೆ ಬದುಕುವುದು ವೇಸ್ಟ್ ಅಂತ ಹೇಳಿ ನಿನ್ನ ಕಥೆಯನ್ನೇ ಮುಗಿಸ್ತೀನಿ ಅಂತ ಮುಂದಾಗ್ತಾಳೆ. ನನಗೆ ಹೆಂಡತಿ ಮಕ್ಕಳಿದ್ದಾರೆ, ದಯವಿಟ್ಟು ನನಗೇನೂ ಕೂಡ ಮಾಡಬೇಡಿ, ನಾನು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ. ನಿಜ ಹೇಳಬೇಕು ಅಂದರೆ ನಾವಲ್ಲಿ ಹೋಗೋಕ್ಕೂ ಮುನ್ನನೇ ಸಂಧ್ಯಾ ನಿಜವಾಗ್ಲೂ ಸಂಧ್ಯಾ ಮೇಲೆ ದಾಳಿ ಆಗಿತ್ತು, ಆಕೆ ಕಾಪಾಡಿ ಕಾಪಾಡಿ ಅಂತ ಹಂಗಲಾಚುತ್ತಾ ಇದ್ಲು. ನಮ್ದು ಏನೂ ಕೂಡ ತಪ್ಪಿಲ್ಲ, ನಾವು ತಪ್ಪೇ ಮಾಡಿಲ್ಲ ಅಂತ ರೌಡಿ ಹೇಳ್ತಾನೆ. ಇದರಿಂದಾಗಿ ನಿಜವಾಗ್ಲೂ ಭಾರ್ಗವಿಗೆ ಅನ್ಸುತ್ತೆ ಯಾರು ಇದನ್ನೆಲ್ಲ ಮಾಡಿದ್ದು ಅಂತ. ಜೊತೆಗೆ ಅವಳಿಗೂ ಕೂಡ ಒಂದು ಅನಾಮಿಕ ಕರೆ ಬರುತ್ತೆ. ಅನಾಮಿಕ ಕರೆಯಲ್ಲಿ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಲೇಬೇಕು, ನೀನು ಖಂಡಿತ ಹೊಟ್ಟೆ ಕೊಡಿಸ್ತೀಯ ಅನ್ನೋ ವಿಶ್ವಾಸ ಇದೆ ಅಂತ ಹೇಳಿರ್ತಾರೆ. ಹಾಗಾಗಿ ಇಲ್ಲಿ ಭಾರ್ಗವಿಗೆ ಯಾರಿರ್ಬೋದು ಅನಾಮಿಕ ಕರೆ ಮಾಡಿದವರು, ಅನಾಮಿಕ ವ್ಯಕ್ತಿ ಯಾರು, ಆ ಲೇಡಿ ವಾಯ್ಸ್ ಯಾರದ್ದು, ನಿಜವಾಗ್ಲೂ ಅವ್ರಿಗೇನಾದರೂ ಸತ್ಯ ಗೊತ್ತಿದ್ಯಾ, ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ವಿಷಯ ಏನಾದ್ರು ತಿಳ್ಕೊಂಡಿದಾರ, ಅದಕ್ಕೆ ಕಾಲ್ ಮಾಡಿದ್ರ, ಅದಕ್ಕೆ ಸಂಬಂಧಪಟ್ಟಾಗೆ ಏನಾದರೂ ಸಾಕ್ಷಿಗಳು ಅವ್ರ ಹತ್ರ ಇರಬಹುದಾ ಅಂತ ಯೋಚನೆ ಮಾಡ್ತಾ ಭಾರ್ಗವಿ ಬರ್ತಾ ಇರ್ತಾಳ. ಭಾರ್ಗವಿ ಬರ್ತಿರ್ಬೇಕಾದ್ರೆ ಅವಳ ಒಂದು ಹಳೆಯ ಫ್ರೆಂಡ್ಸ್ ಕೂಡ ಮಾತಾಡ್ತಾ ಭಾರ್ಗವಿ ಬಗ್ಗೆನೇ ಮಾತಾಡ್ಕೊಂಡು ಬರ್ತಿರ್ತಾರೆ. ಭಾರ್ಗವಿನ ನೋಡಿ ಎಷ್ಟು ದಿನ ಆಯಿತು, ಏನು ಮಾಡೋದು ಅಂತ. ಅದೇ ಟೈಮ್ಗೆ ಭಾರ್ಗವಿ ಅವರಿಬ್ಬರನ್ನ ಫ್ರೆಂಡ್ಸನ್ನ ನೋಡಿದ್ದೆ ಕೂಗ್ಕೋತಾಳೆ. ಏನಿದು ಭಾರ್ಗವಿ ಧ್ವನಿ ಹಾಗೆ ಕೇಳಿಸ್ತದ್ಯಲ್ಲ ಅಂತ ಫ್ರೆಂಡ್ಸ್ ಕೂಡ ನೋಡಿದ್ರೆ ಅದು ಭಾರ್ಗವಿನೇ ಆಗಿರ್ತಾಳೆ. ಭಾರ್ಗವಿ ಹಾಗೆ ಫ್ರೆಂಡ್ಸ್ ಇಬ್ಬರು ಕೂಡ ಮುಖಾಮುಖಿ ಆಗ್ತಾರೆ. ಇಬ್ರಿಗೂ ಕೂಡ ಇಬ್ಬರನ್ನ ಭೇಟಿ ಮಾಡಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಗತ್ತೆ. ನಂತರ ಹೇಗಿದ್ರ ಅಂತೆಲ್ಲಾನು ಕೂಡ ವಿಚಾರಿಸಿ ಅಪ್ಪ ಅಮ್ಮ ಹೇಗಿದ್ದಾರೆ, ನಿಜವಾಗ್ಲೂ ನನ್ನ ಉದ್ದೇಶ ಇದ್ದಿದ್ದೆ ಅಪ್ಪ ಅಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೋಬೇಕು, ಅದೇ ನನ್ನ ಜೀವನದ ಗೆಲುವು ಅಂತ. ಬಟ್ ಏನು ಮಾಡೋದು, ನನ್ನ ಪರಿಸ್ಥಿತಿ ಈ ರೀತಿ ಆಗೋಯ್ತು ಅಂದಾಗ ಯೋಚನೆ ಮಾಡಬೇಡ ಭಾರ್ಗವಿ, ಈಗ ಅಂಕಲ್ ಕೂಡ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅಂತ ಹೇಳ್ತಾರೆ. ಏನು, ಅಪ್ಪ ಕೆಲ್ಸಕ್ಕೆ ಹೋಗ್ತಿದ್ದಾರಾ? ಅಯ್ಯೋ, ಎಂಥ ಪಾಪಿ ನಾನು. ಅಪ್ಪಂಗೆ ಆಪ್ರೇಷನ್ ಆಗಿದೆ, ಅಪ್ಪ ಆಪ್ರೇಷನ್ ಆಗಿದ್ರು ಕೂಡ ಕೆಲ್ಸಕ್ಕೆ ಹೋಗ್ಬೇಕಾ ಅಂತ ಹೇಳಿ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾಳೆ ಭಾರ್ಗವಿ. ನನ್ಗೆ ಎಂಥ ಪಾಪಿ ಮಗಳು ಅಂತ ಹೇಳಿ. ಈ ಕಡೆ ಬೃಂದ, ಆ ಕಡೆ ಜಿ.ಪಿ. ಪಾಟೀಲ್ ಎಲ್ಲರ ಹೆಸರನ್ನ ಕೂಡ ಹೇಳೋಕೆ ಭಾರ್ಗವಿ ಶುರು ಮಾಡ್ತಿದ್ದಾಗೆ ಅಲ್ಲಿ ಫ್ರೆಂಡ್ಸ್ಗೆ ಕನ್ಫ್ಯೂಷನ್ ಆಗಿಬಿಡತ್ತೆ. ಏನಿದು ಭಾರ್ಗವಿ, ಇತ್ತ ಕಡೆ ಬೃಂದ ಅಕ್ಕ ಅಂತ ಹೇಳ್ತಿದ್ಯಾ, ಜಿ.ಪಿ. ಪಾಟೀಲ್ ಅಂತ ಹೇಳ್ತಿದ್ಯಾ, ನೀನು ಮದುವೆ ಆಗಿರೋ ವಿಷಯಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಕೇಳ್ತಿದ್ರೆ, ನಿಜವಾಗ್ಲೂ ನಾನು ಮದುವೆ ಆಗಿರೋದು ಬೇರೆ ಯಾರನ್ನೂ ಅಲ್ಲ, ಬೃಂದ ಅಕ್ಕ ಗಂಡ ಚರಣ್ ಇದಾರಲ್ವಾ, ಅವ್ರ ತಮ್ಮನೇ ಅರ್ಜುನ್. ನನಗೂ ಕೂಡ ಗೊತ್ತಿರಲಿಲ್ಲ ನಾನು ಮದುವೆ ಆಗಿರೋದು ಜಿ.ಪಿ. ಪಾಟೀಲ್ ಮನೆಗೆ, ಜಿ.ಪಿ. ಪಾಟೀಲ್ ನನ್ನ ಮಾವ ಅಂತ ಹೇಳ್ತಾಳೆ. ಈ ಒಂದು ಮಾತನ್ನ ಕೇಳಿ ನಿಜವಾಗ್ಲೂ ಭಾರ್ಗವಿಯ ಫ್ರೆಂಡ್ಸ್ ಶಾಕ್ಗೆ ಒಳಗಾಗ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಭಾರ್ಗವಿ, ಜಿ.ಪಿ. ಪಾಟೀಲ್ ನಿನ್ನ ಮಾವನ, ಅರ್ಜುನ್ ಅವರ ಮಗನ ಅಂದಾಗ, ಹೌದು, ಅವ್ರು ನನ್ನ ಹತ್ರ ವಿಷಯ ಮುಚ್ಚಿಟ್ಟಿದ್ರು, ನಾನು ಒಪ್ಕೊಳ್ಳೋದಿಲ್ವೇನೋ ಅಂತ, ಹಾಗಾಗಿ ಅವ್ರು ನನ್ನ ಹತ್ರ ವಿಷಯ ಹೇಳಲಿಲ್ಲ. ಆದರೆ ಅರ್ಜುನ್ ತುಂಬಾ ಒಳ್ಳೆಯವರು, ಆದರೆ ಜಿ.ಪಿ. ಪಾಟೀಲ್ ಮನೆ ನಿಜವಾಗ್ಲೂ ಕೂಡ ನರಕ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆ ಮನೆಗೆ ಅಡ್ಜಸ್ಟ್ ಆಗೋದಾ? ಅವ್ರು ಕಂಡ್ರೆ ನನಗಾಗೋದಿಲ್ಲ. ಅನ್ಯಾಯ, ಅಧರ್ಮ ಅದನ್ನು ನೋಡಿ ಸಾಕಾಗ್ಬಿಟ್ಟಿದ್ದೀನಿ. ಆದರೆ ದಯವಿಟ್ಟು ಅಪ್ಪ ಅಮ್ಮಂಗೆ ಈ ವಿಷಯ ಹೇಳಬೇಡಿ, ನಾನೇ ಸಮಯ ನೋಡಿಕೊಂಡು ಈ ವಿಷಯ ಹೇಳ್ತೀನಿ ಅಂತ ಭಾರ್ಗವಿ ಹೇಳಿದಾಗ, ಖಂಡಿತ ನೀನೇನು ಯೋಚನೆ ಮಾಡಬೇಡ, ನಾವು ಯಾವುದೇ ರೀತಿ ವಿಷಯನೂ ಕೂಡ ಮನೆಯಲ್ಲಿ ಹೇಳುವುದಿಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್ ಕೂಡ. ತದನಂತರ ಇತ್ತ ಕಡೆ ಅದೇ ಅನಾಮಿಕ ಲೇಡಿ ಆಲ್ರೆಡಿ ಬೆಂಗಳೂರಿಗೆ ಬಂದಿದ್ದಾರೆ ಭಾರ್ಗವಿಯನ್ನು ಭೇಟಿ ಮಾಡುವುದಕ್ಕೆ. ನಿಜವಾಗ್ಲೂ ಭಾರ್ಗವಿ, ನಿನ್ನನ್ನು ಎಲ್ಲರೂ ಸೋಲಿಸಬೇಕು ಅಂತ ಅನ್ಕೋತಿರೋದು ಅವರ ಅಹಂಕಾರದಿಂದ ಖಂಡಿತ ಅಲ್ಲ. ನೀನಿಲ್ಲಿ ಖಂಡಿತವಾಗ್ಲೂ ಮುಂದೆ ಬಂದುಬಿಟ್ರೆ ಸಂಧ್ಯಾ ಕೇಸನ್ನು ಗೆದ್ದು ಅವರನ್ನು ಸೋಲಿಸ್ಬಿಡ್ತೀಯ ಅನ್ನೋ ಭಯದಿಂದ ನಿಜವಾಗ್ಲೂ ನೀನು ಸಾಕಷ್ಟು ಜನರಿಗೆ ಖಂಡಿತ ನ್ಯಾಯ ಕೊಡಿಸೇ ಕೊಡಿಸ್ತೀಯ. ಸಂಧ್ಯಾ ಅಂತ ಹೆಣ್ಮಕ್ಳಿಗೆ ಪರ ನಿಂತು, ಸಂಧ್ಯಾ ಅಂತ ಅನ್ಯಾಯ ಆಗಿರುವ ಹೆಣ್ಮಕ್ಳ ಪರ ನಿಂತು ನ್ಯಾಯ ಕೊಡಿಸ್ತೀಯ ಅನ್ನೋ ನಂಬಿಕೆ ನನಗಿರೋದ್ರಿಂದಾನೆ ನಿನ್ನನ್ನು ನಾನು ನಂಬಿರೋದು, ವಿಶ್ವಾಸ ಇಟ್ಟಿರೋದು. ಖಂಡಿತ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಲೇಬೇಕು, ತಪ್ಪು ಮಾಡಿದಂಥವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಆ ಅನಾಮಿಕ ವ್ಯಕ್ತಿ ಯಾವುದೋ ಸುಳಿವನ್ನು ಇಟ್ಟು ಅಲ್ಲಿಂದ ಹೊರಡ್ತಿದ್ದಾರೆ. ಇತ್ತ ಕಡೆ ಅರ್ಜುನ ಯೋಚನೆ ಮಾಡ್ತಿರ್ಬೇಕಿದ್ರೆ ಬೃಂದ ಬಂದಿದೆ. ಏನು ಅರ್ಜುನ್ ಯೋಚನೆ ಮಾಡ್ತಿದ್ಯಾ, ತಂಗಿ ಮದುವೆನ ಅದ್ದೂರಿಯಾಗಿ ಮಾಡ್ತೀಯಾ ಬಿಡು ಅಂದಾಗ, ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಅದಕ್ಕೆ ಭಾರ್ಗವಿ ಅವ್ರಿಗೆ ಮಾತು ಕೊಟ್ಟಿದ್ದೆ ಎರಡು ಫ್ಯಾಮಿಲಿನ ಕೂಡ ಒಂದು ಮಾಡ್ತೀನಿ ಅಂತ, ಬಟ್ ಮಾತು ಕೊಟ್ಟಿದ್ದೆ ಆಯಿತು. ಈ ಕಡೆ ರೀತು ಮದುವೆ ಅಂತ ಬ್ಯುಸಿ ಆಗಿಬಿಟ್ಟೆ, ಏನನ್ನ ಕೂಡ ಮಾಡೋಕ್ಕಾಗ್ತಿಲ್ಲ, ಅದೇ ಬೇಜಾರಾಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾನೆ. ಜೊತೆಗೆ ಇದೆಲ್ಲದಕ್ಕೂ ಕೂಡ ಕಾರಣ ಅವ್ರ ಅಕ್ಕ ಬೃಂದಾನೆ. ನಿಜವಾಗ್ಲೂ ಒಬ್ಬ ಅಕ್ಕ ಈ ರೀತಿ ಕೂಡ ಇರ್ಬೋದಾ? ಆ ಬೃಂದ ಅವ್ರ ಅಕ್ಕನಿಂದಾನೆ ಇಷ್ಟೆಲ್ಲ ಆಗ್ತಿರೋದು ಅಂದಾಗ ಅವ್ರ ಅಕ್ಕ ಏನು ಮಾಡಿದ್ರು ಅರ್ಜುನ್ ಅಂತ ಕೇಳ್ತಿದ್ದಾಳೆ ಬೃಂದ.
ಅವ್ರ ಅಕ್ಕನ ನಮ್ಮ ವಿಷಯನ ಅವ್ರ ಮನೆಯವ್ರಿಗೆ ಹೇಳಿದ್ದೆ. ಅವ್ರ ಅಕ್ಕ ಬೃಂದ. ನಿಜವಾಗ್ಲೂ ಇಂಥ ಪಾಪಿ ಅಕ್ಕನ ನಾನೇನಾದ್ರು ಕಣ್ಮುಂದೆ ನೋಡಿದ್ರೆ ನನ್ಗೆ ಏನು ಮಾಡ್ತಿದ್ನು? ಥೂ, ಈ ರೀತಿ ಒಂದು ಜನ್ಮ ಕೂಡ ಇರುತ್ತಾ? ಹಾಗೆ ಹೀಗೆ ಅಂತ ಹೇಳಿ ಅರ್ಜುನ್ ಬೃಂದ ಬಗ್ಗೆ ತುಂಬ ಕೀಳಾಗಿ ಮಾತನಾಡ್ಬಿಡ್ತಾರೆ. ಇದರಿಂದ ನಿಜವಾಗ್ಲೂ ಬೃಂದಾಗೆ ಸಿಟ್ಟು ಬರುತ್ತೆ. ನೋಡು ಅರ್ಜುನ್, ಸುಮ್ಮನೆ ವಿನಾಕಾರಣ ಇನ್ನೊಮ್ಮೆ ಈ ರೀತಿ ಮಾತಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ ನಿನ್ನ ಅಂದಾಗ, ಯಾಕದ್ಕೆ ನೀವ್ಯಾಕೆ ಇಷ್ಟು ಸಿಟ್ಟು ಮಾಡ್ಕೋತಿದ್ರ? ನಾನೇ ನಿಮ್ಮ ಬಗ್ಗೆ ಮಾತಾಡಿದ್ನ? ಭಾರ್ಗವಿ ಅಕ್ಕ ಬೃಂದ ಬಗ್ಗೆ ತಾನೆ ಅಂತ ಅರ್ಜುನ್ ಹೇಳಿದಕ್ಕೆ, ಹೌದು, ಆದರೆ ಹೆಣ್ಮಕ್ಳ ಬಗ್ಗೆ ಈ ರೀತಿ ಮಾತಾಡಿದ್ರೆ ನಂಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದ ತಕ್ಷಣ, ನೋಡಿ ನೀವು ಎಷ್ಟು ಒಳ್ಳೆಯವರು, ಇಂಥ ಅಕ್ಕ ಭಾರ್ಗವಿಗೆ ಸಿಕ್ಕಿದ್ರೆ ಎಷ್ಟು ಒಳ್ಳೇದಿರ್ತಿತ್ತಲ್ವ ಅಂತ ಅರ್ಜುನ ಹೇಳಿದಾಗ, ಹೌದೌದು, ನಿನಗೆ ನಾನೇ ಭಾರ್ಗವಿ ಅಕ್ಕ ಅಂತ ಗೊತ್ತಾಗೋಕ್ಕೂ ಮುನ್ನಾನೆ ನಿನ್ನ ಮತ್ತೆ ಭಾರ್ಗವಿ ಡಿವೋರ್ಸ್ ಆಗಿರಬೇಕು ಅಂತ ಅಂದ್ಕೊಂಡಿದ್ದೆ ಹೊರಗಡೆ ಬರ್ತಾರೆ. ಈತ ಕಡೆ ರುದ್ರ ಅವ್ರ ಹತ್ರ ಅವರ ಸಾಕ್ಷಿ ಬಂದಿದ್ದ, ಏನದು ಅಕ್ಕ, ನಿಜವಾಗ್ಲೂ ತುಂಬ ಖುಷಿ ಪಡ್ತಿರ್ಬೇಕಲ್ವಾ? ಶಕ್ತಿ ಪ್ರಸಾದ್ ಅಂತ ಅವರ ದೊಡ್ಡ ಮನೆಗೆ ರೀತು ಮದುವೆ ಆಗಿ ಹೋಗ್ತಿದ್ದಾಳೆ, ಎಷ್ಟೆಲ್ಲ ಚಿನ್ನ, ಒಡವೆ, ವಜ್ರ, ವೈಡೂರ್ಯ ಎಲ್ಲ ಕೊಡ್ಬಹುದಲ್ವ ಅಂತ ಹೇಳ್ತಿದ್ರೆ ಈ ಕಡೆ ರುದ್ರ ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ನೋಡಿದ್ರೆ ಅಕ್ಕ, ಬೇರೆಯವ್ರಿಗೆ ಸಂಬಂಧಪಟ್ಟಾಗ ವಿಕ್ಕಿ ಕೆಟ್ಟವನು ಅಂತಿದ್ರೆ, ಆದರೆ ನೀವೇ ಮದುವೆ ಮಾಡ್ತಿದ್ರ ಈಗ ಗೊತ್ತಾಯ್ತಾ? ಹೀಗೆ ಅಲ್ವಾ ಪ್ರಪಂಚ ಅಂತ ಸಾಕ್ಷಿ ಹೇಳ್ತಿದ್ದಾರೆ. ಇತ್ತ ಕಡೆ ಬೃಂದ ಬಂದಿದ್ದ, ಹೌದು, ಈ ಭಾರ್ಗವಿ ಸರಿನೇ ಇಲ್ಲ ಅಂತ ಸಾಕ್ಷಿಯವರು ಹೇಳಿದಾಗ, ಹೌದೌದು, ಆ ಭಾರ್ಗವಿ ಖಂಡಿತ ಅರ್ಜುನ್ ಜೊತೆ ಡಿವೋರ್ಸ್ ಕೊಟ್ಟು ಹೋಗ್ತಿರ್ತಾಳೆ ಅಂದಾಗ ನಿಮಗೆ ನೀಚ್ ಬುದ್ಧಿನ ಬಿಡ್ತೀರಾ? ಯಾವಾಗಲೂ ಕೆಟ್ಟದ್ದು ಮಾತಾಡೋದೇ ಅಲ್ವಾ? ನಿಮ್ಮಂಥವ್ರಿಗೆ ಪಾಠ ಕಲಿಸೋದಕ್ಕೆ ಭಾರ್ಗವಿ ಬಂದಿರೋದು. ಭಾರ್ಗವಿ ಅಂತ ಒಳ್ಳೆ ಹೆಣ್ಮಗ್ಳ ಬಗ್ಗೆ ಈ ರೀತಿಯೆಲ್ಲ ಮಾತಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ರುದ್ರ ಅವರು ಹೇಳಿದ್ರೆ, ಅರ್ಜುನ ಇನ್ನು ಸ್ವಲ್ಪ ದಿನ ಡಿವೋರ್ಸ್ ಕೊಟ್ಟು ಬಂದನಾನ ಮದುವೆ ಆಗ್ತಾನೆ ಅಂತ ಬೃಂದ ಹೇಳಿದಕ್ಕೆ, ಇನ್ನೊಬ್ರು ಸಂಸಾರನ ಹಾಳು ಮಾಡೋದನ್ನ ಬಿಟ್ಟು ನಿನ್ನ ಸಂಸಾರನ ಉದ್ಧಾರ ಮಾಡ್ಕೊಳ್ಳೋದ್ರ ಕಡೆ ನೋಡು ಅಂತ ರುದ್ರ ಅವರು ಸರಿಯಾಗಿ ಟಕ್ಕರ್ ಕೊಟ್ಟು ಹೋಗ್ತಾರೆ. ಈ ಕಡೆ ಬೃಂದ ಅಂತೂ ನನ್ನನ್ನು ಬೀದ್ ಬೀದಿಲಿ ಹೋಗೋರು ಆಡ್ಕೊಳ್ಳೋ ಹಾಗೆ ಆಗ್ಬಿಟ್ರು ಅಂತ ಕಿಂಡಾಮಂಡಲ ಹಾಕ್ತಿದ್ದಾಳೆ. ಹಾಗಿದ್ರೆ ಅನಾಮಿಕ ಲೇಡಿ ಯಾರಪ್ಪ? ಹಾಗಿದ್ರೆ ಸಂಧ್ಯಾ ಖಂಡಿತ ಸಾವಾಗಿದೆ. ಸಂಧ್ಯಾ ಸಾವಿಗೆ ಸಂಬಂಧಪಟ್ಟ ಸಾಕ್ಷಿಯನ್ನ ಭಾರ್ಗವಿ ಕೈಗಿಟ್ಟಿದ್ದಾರೆ ಅನಾಮಿಕ ಲೇಡಿ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.